ಹಲೋ.
ಅಧ್ಯಕ್ಷರು ನಮಸ್ಕಾರ ರೀ.
ಸರ್ ಹೇಳಿ.
ನಾನು Nera nudi ಸಂಪಾದಕ ಇಸ್ಮಾಯಿಲ್ ಶೇಖ್ ಮಾತಾಡೋದು ಸರ್.
ನಮಸ್ಕಾರ ರೀ ಸರ್.
ಸರ್, ಅದು ಇವತ್ತು ತೆರವು ಕಾರ್ಯಾಚರಣೆ ಮಾಡಿರಲ್ಲ ಸರ್, ಅದು ಯಾವ 13 ಮತ್ತು 14 ವಾರ್ಡ್ ಬರೋದು ಸರ್ ಅದು?
ಹೌದು ಸರ್, ಹೌದು ಸರ್.
ಹೌದ್ರಿ. ಮತ್ತು ಹೆಂಗೆ ತೆರವು ಕಾರ್ಯಾಚರಣೆ ಯಾವಾಗಿನಿಂದ ಮಾಡೀರಿ, ಎಷ್ಟಾಗ್ಯದ ಈಗ? ಆಯಿತು, ಅಲ್ಲಿ ಇದ್ದಂಥ ಜನರಿಗೆ ತಾವೇನು ಮೊದಲು ನೋಟಿಸ್ ಮಾಡಿದ್ರಾ ಹೆಂಗಂತ?
ಇಲ್ಲ, ನಾವು ಅದು ಮುಂಚೆ 4-5 ವರ್ಷದಿಂದ ನಡೆದ್ರ ತೆರವು ಕಾರ್ಯಾಚರಣೆ ಮಾಡ್ಬೇಕಂತೇಳಿ DC ಅವ್ರ ಆದೇಶನೂ ಆಗ್ಯದ.
ಹಾಂ ಹಾಂ ಸರ್, ಹಾಂ ಸರ್.
ಅದಕ್ಕೆ ಅದು ತೆರವು ಕಾರ್ಯಾಚರಣೆ ಮಾಡ್ಬೇಕಂತ ಹೇಳಿ ನಮಗೊಂದು ಆದೇಶನೂ ಅದ. ಅಲ್ಲಿಂದ ನಾವು ಇವ್ರಿಗೆ ಅನೌನ್ಸ್ಮೆಂಟು ಮಾಡ್ಕೋತಿದ್ದೆವು.
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಅವ್ರಿಗೆ ನೋಟಿಸ್ ಕಳಿಸಿಲ್ಲ, ಅನೌನ್ಸ್ಮೆಂಟ್ ಮಾಡ್ಕೋತಿದ್ದೆವು. ಗಾರ್ಡನ್ ಜಾಗನ್ಯಾಗ ಮನಿ ಕಟ್ಟದವ್ರಿಗೆ ಹಂಗ ಇದು ಮಾಡೋದು ಸರ್.
ಹಾಂ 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 ಸರ್, ಹಾಂ ಸರ್, ಹಾಂ
ಅದಕ್ಕೆ ಅವ್ರು ನಿನ್ನೆ ಫಲಾನುಭವಿಗಳನ್ನು ಬಂದಿದ್ರು ಅಲ್ಲಿ ನನ್ನ ಹತ್ರ.
ಹಾಂ ಸರ್, ಹಾಂ ಸರ್.
ಅವ್ರಿಗೆ ನಾನು ಒಂದು 100% ಅವ್ರಿಗೆ ಒಂದು ಎಲ್ಲರೇ ಜಾಗ ಮಾಡಿಕೊಡ್ತೀನಿ ಅಂತ ಹೇಳೀನಿ.
ಹಾಂ ಸರ್, ಹಾಂ ಸರ್.
ಒಂದು ಅಸೂರೆನ್ಸ್ ಕೊಟ್ಟೀನಿ. ಅವರು ಪಾಪ ಎಲ್ಲರೂ ಒಪ್ಕೊಂಡ್ರು.
ಓ
ಒಪ್ಕೊಂಡು ಅವ್ರ ಸ್ವ ಇಚ್ಛೆಯಿಂದನೇ ಅವ್ರು ತಕ್ಕೊಂಡಾರ. ತೆರವು ಚಾರಣೆ ಕಾರ್ಯಾಚರಣೆ ನಾ ಏನು ಜೋರ ಜುಲ್ಮಿಲೆ ಕಿತ್ತಿಲ್ಲ.
ಇಲ್ಲ. ಹಾಂ ಸರ್, ಹಾಂ ಸರ್, ಹಾಂ ಸರ್.
ಅವ್ರು ಪಾಪ ನನ್ನ ಮ್ಯಾಗ ನಂಬಿಕೆ ಇಟ್ಟು ಅವರು ತಕ್ಕೊಂಡಾರ.
ಹಾಂ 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 ಹಾಂ. ತಮ್ಮ ಸ್ವ ಇಚ್ಛೆಯಿಂದ ಎಲ್ಲ ಸೆಡ್ಗಳು ತಾವೇ ತೆರವು ಮಾಡ್ಕೊಂಡಾರ ತಮ್ಮ ತಾವು ಇದ್ದಂಥವು.
ಅವ್ರಿಗೆ 100 ತಾವೇ ತೆರವು ಮಾಡ್ಕೊಂಡು, ಹಾಂ, ನೋಡ್ಕೊಂಡು ಅವರೇ ತೆರವು ಮಾಡಿಕೊಂಡು
ಹಾಂ ಸರ್. ಹಾಂ ಹಾಂ. ಇವತ್ತು ಕಂಪ್ಲೀಟಾಗಿ ಎಲ್ಲ ಇದು ಆಗಿದೆ ಸರ್ ಅಲ್ಲಿ?
ಆಗಿದೆ ಆಗಿದೆ. ಆ ಫಲಾನುಭವಿಗಳಿಗೆ ನಾನು ಅವ್ರಿಗೆ ನನ್ನ ಮಾತಿನಂಗೆ ಅವ್ರಿಗೆ ಒಂದು ಸೂರು ಕೊಡುವ ವ್ಯವಸ್ಥೆ ಮಾಡ್ತೀನಿ ಅನ್ನೋದು ಒಂದು
Okay sir, okay sir, thanks sir, thanks.